ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪವಿತ್ರ kaaba ವಿಶ್ವದಲ್ಲಿ ಮನುಷ್ಯರು ಅತ್ಯಂತ ಹೆಚ್ಚಾಗಿ ಒಟ್ಟಿಗೆ ಸೇರುವ ಸ್ಥಳವಾಗಿದೆ. ಇದಕ್ಕೆ ಹಲವಾರು ವಿಶೇಷಣಗಳಿವೆ. ಆದರೆ ಒಂದು ಕಾಲದಲ್ಲಿ ಪವಿತ್ರ kaaba ಈ ಭೂಮಿಯಿಂದ ಕಣ್ಮರೆಯಾಗುವ ಸಮಯವೊಂದು ಬರಲಿದೆ. ವಿಶ್ವದ ಅಂತ್ಯದ ಸಂಕೇತಗಳಲ್ಲಿ ಒಂದಾಗಿ ಮಕ್ಕಾದ ಕಅಬಾವನ್ನು ಕೆಡವಲಾಗುವುದು. ವಿಶ್ವದ ಅಂತ್ಯದ ಸಮಯದಲ್ಲಿ ತೆಳ್ಳಗಿನ ಕಾಲುಗಳನ್ನು ಹೊಂದಿರುವ ಇಥಿಯೋಪಿಯಾದ ಒಬ್ಬ ದುಷ್ಟನು ಪವಿತ್ರ ಕಅಬಾವನ್ನು ಧ್ವಂಸ ಮಾಡುವನೆಂದು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಅಬ್ರಹ ಮತ್ತು ಆನೆಯ ಪಡೆಗಳು ಕಅಬಾವನ್ನು ಧ್ವಂಸ ಮಾಡಲು ಬಂದಾಗ ಅಲ್ಲಾಹನು ಅಬಾಬೀಲ್ ಎಂಬ ಸಣ್ಣ ಹಕ್ಕಿಗಳನ್ನು ಕಳುಹಿಸಿ ಕಅಬಾವನ್ನು ರಕ್ಷಿಸಿದನು. ಕಅಬಾವನ್ನು ಧ್ವಂಸ ಮಾಡಲು ಬರುವ ಆ ದುಷ್ಟನ ರೂಪ, ರೀತಿ, ದೇಶ ಇವೆಲ್ಲವನ್ನೂ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವರಿಸಿದ್ದಾರೆ. ಅವನು ಇಥಿಯೋಪಿಯಾದವನು, ಕಪ್ಪು ಜನಾಂಗದ ನೀಗ್ರೋ ವಂಶದವನು. ಗೌರವಾನ್ವಿತ ಹಾಫಿಜ್ ಇಬ್ನು ಹಜರ್ ಅಲ್ ಅಸ್ಕಲಾನಿ ರಹಮತುಲ್ಲಾಹಿ ಅಲೈಹಿರವರು ಹದೀಸ್ಗಳನ್ನು ಆಧರಿಸಿ ಕಅಬಾವನ್ನು ಧ್ವಂಸ ಮಾಡುವ ದುಷ್ಟನ ರೂಪದ ಲಕ್ಷಣಗಳನ್ನು ತಿಳಿಸಿದ್ದಾರೆ. ಆ ದುಷ್ಟನ ಕಾಲುಗಳು ತೆಳ್ಳಗಿರುತ್ತವೆ. ಕಅಬಾವನ್ನು ಧ್ವಂಸ ಮಾಡಲು ಬರುವವನ ಗುರುತು ಅವನ ಎರಡು ಕಾಲುಗಳ ನಡುವೆ ದೊಡ್ಡ ಅಂತರವಿರುತ್ತದೆ. ಅವನ ತಲೆಯು ಸಣ್ಣದಾಗಿರುತ್ತದೆ, ಕಿವಿಗಳು ಸಣ್ಣವಾಗಿರುತ್ತವೆ. ಹೀಗೆ ದೇಹದಿಂದ ವಿರೂಪಿಯಾಗಿರುವವನು ಮನಸ್ಸಿನಿಂದಲೂ ವಿರೂಪಿಯಾದ ಒಬ್ಬ ದುಷ್ಟನೇ ಕಅಬಾವನ್ನು ಧ್ವಂಸ ಮಾಡುವನು. ಮನಸ್ಸು ವಿರೂಪಿಯಾಗಿರುವುದರಿಂದಲೇ ಇಷ್ಟೊಂದು ಪವಿತ್ರವಾದ ಕಅಬಾವನ್ನು ಅವನು ಧ್ವಂಸ ಮಾಡುವನು. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಕಾಬಾದ ಕಲ್ಲುಗಳನ್ನು ಆ ಕಪ್ಪು ಮನುಷ್ಯನು ಒಂದೊಂದಾಗಿ ಕಿತ್ತು ಎಸೆಯುವ ದೃಶ್ಯವನ್ನು ನಾನು ಕಾಣುವಂತಿದೆ. ಅವನ ಕೈಯಲ್ಲಿರುವ ಆಯುಧದಿಂದ ಒಂದೊಂದು ಕಲ್ಲನ್ನು ಕಿತ್ತು ಎಸೆಯುವನು. ಹೀಗೆ ಅವನು ಕಅಬಾವನ್ನು ಧ್ವಂಸ ಮಾಡುವನು. ಇದು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಭವಿಷ್ಯವಾಣಿಯಾಗಿದೆ. ಇದು ಖಂಡಿತವಾಗಿಯೂ ನಡೆಯುವುದು. ಈ ಹಿಂದೆ ಅಬಾಬಿಲ್ ಹಕ್ಕಿಗಳಿಂದ ಕಅಬಾವನ್ನು ರಕ್ಷಿಸಲಾಗಿತ್ತಾದರೂ ಈಗ ಆ ದುಷ್ಟನನ್ನು ಅಲ್ಲಾಹನು ಏಕೆ ತಡೆಯುವುದಿಲ್ಲ ಎಂದು ಹಲವರಿಗೆ ಸಂಶಯವಿರಬಹುದು. ಅಲ್ಲಾಹನ ಯೋಜನೆ ಬಹಳ ದೊಡ್ಡದಾಗಿದೆ. ವಿಶ್ವದ ಅಂತ್ಯದ ಸಂಕೇತವಾಗಿ ಇದನ್ನು ಅಲ್ಲಾಹನು ನಮಗೆ ತೋರಿಸುತ್ತಾನೆ. ಅಲ್ಲಾಹನು ನಮ್ಮೆಲ್ಲರನ್ನೂ ವಿಶ್ವದ ಅಂತ್ಯದ ಕೆಡುಕುಗಳಿಂದ ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.